My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
if anyone loves God, he is known by God.
ಯಾರು ದೇವರನ್ನು ಪ್ರೀತಿಸುತ್ತಾರೋ ಅವರನ್ನು ದೇವರು ತಿಳಿದುಕೊಂಡಿದ್ದಾನೆ.
First Corinthians eight three says so.
ಮೊದಲನೇ ಕೊರಿಂಥ ಎಂಟು ಮೂರನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
I know you love Jesus.
ನೀವು ಯೇಸುವನ್ನು ಪ್ರೀತಿಸುತ್ತೀರೆಂದು ನನಗೆ ಗೊತ್ತು.
You have sacrificed so much to follow him.
ಆತನನ್ನು ಹಿಂಬಾಲಿಸುವುದಕ್ಕಾಗಿ ಬಹಳ ತ್ಯಾಗ ಮಾಡಿದ್ದೀರಿ.
You have loved him in the midst of all the threatenings.
ಎಲ್ಲ ಬೆದರಿಕೆಗಳ ಮಧ್ಯದಲ್ಲಿಯೂ ನೀವು ಆತನನ್ನು ಪ್ರೀತಿಸಿದ್ದೀರಿ.
You have given for his ministry in the midst of all the discouragement.
ಎಲ್ಲ ನಿರಾಶೆಗಳ ಮಧ್ಯದಲ್ಲಿಯೂ ನೀವು ಆತನ ಸೇವೆಗಾಗಿ ಕೊಟ್ಟಿದ್ದೀರಿ.
You have been faithful to pray for others in the prayer tower and in other places in the midst of all the obstructions.
ಎಲ್ಲ ಅಡೆತಡೆಗಳ ಮಧ್ಯದಲ್ಲಿ ಪ್ರಾರ್ಥನಾ ಗೋಪುರ ಮತ್ತು ಬೇರೆ ಸ್ಥಳಗಳಲ್ಲಿ ಬೇರೆಯವರಿಗಾಗಿ ಪ್ರಾರ್ಥನೆ ಮಾಡುವುದಕ್ಕಾಗಿ ನಂಬಿಗಸ್ತರಾಗಿದ್ದೀರಿ.
How much sacrifice you have made to love the Lord,
ಕರ್ತನನ್ನು ಪ್ರೀತಿಸುವುದಕ್ಕಾಗಿ ಎಷ್ಟು ತ್ಯಾಗ ನೀವು ಮಾಡಿದ್ದೀರಿ.
the one who gave his life for you.
ನಿಮಗಾಗಿ ಜೀವ ಕೊಟ್ಟಾತನಿಗಾಗಿ
You have loved him by giving your life to him.
ನಿಮ್ಮ ಜೀವಿತ ಕೊಡುವುದರ ಮೂಲಕ ನೀವು ಆತನನ್ನು ಪ್ರೀತಿಸಿದ್ದೀರಿ.
Surely you are known by God.
ಖಂಡಿತವಾಗಿ ದೇವರು ನಿಮ್ಮನ್ನು ತಿಳಿದುಕೊಂಡಿದ್ದಾನೆ.
He knows your ways.
ಆತನು ನಿಮ್ಮ ಮಾರ್ಗಗಳನ್ನು ಬಲ್ಲನು.
He knows your sacrifices.
ನಿಮ್ಮ ತ್ಯಾಗಗಳನ್ನು ಆತನು ಬಲ್ಲನು.
He knows your humility.
ನಿಮ್ಮ ದೀನತೆ ಆತನಿಗೆ ಗೊತ್ತು.
He knows your patience.
ನಿಮ್ಮ ತಾಳ್ಮೆ ಆತನಿಗೆ ಗೊತ್ತು.
He will surely make all the things that He has planned for you come to pass in your life.
ನಿಮ್ಮ ಜೀವಿತದಲ್ಲಿ ಆತನು ಸಿದ್ಧ ಮಾಡಿದೆಲ್ಲವೂ ಆತನು ಪೂರ್ಣವಾಗಿ ಬರಮಾಡುತ್ತಾನೆ.
He knows what He has planned for you.
ನಿಮಗಾಗಿ ಏನು ಸಿದ್ಧ ಮಾಡಿದಾನೆಂದು ಆತನಿಗೆ ಗೊತ್ತು.
He will fulfill everything.
ಎಲ್ಲವನ್ನು ಆತನು ನೆರವೇರಿಸುತ್ತಾನೆ.
Do not be afraid.
ಭಯಪಡಬೇಡಿರಿ.
Brother Ful Singh Brahmane from Virar gave his testimony.
ವಿರಾರಿಂದ ಸಹೋದರ ಫುಲ್ಸಿಂಗ್ ಅವರು ಈ ಸಾಕ್ಷಿ ಹಂಚಿಕೊಂಡರು.
He has three children,
ಅವರಿಗೆ ಮೂವರು ಮಕ್ಕಳಿದ್ದರು,
Ravindra, Aruna, and Kalpana.
Ravindra, Aruna ಮತ್ತು ಕಲ್ಪನಾ.
His wife Kesar.
ಅವನ ಪತ್ನಿ ಕೇಸರ್.
He has been working as a cobbler,
ಅವನು ಚಮ್ಮಾರನಾಗಿ ಕಾರ್ಯನಿರ್ವಹಿಸುತ್ತಿದ್ದನು.
running a small shop.
ಒಂದು ಚಿಕ್ಕ ಅಂಗಡಿ ನಡೆಸುತ್ತಿದ್ದನು.
And he, they have been living in a rented house for twenty-two years.
ಇಪ್ಪತ್ತೆರಡು ವರ್ಷಗಳಿಂದ ಒಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದರು.
Financial position has been so poor.
ಆರ್ಥಿಕ ಪರಿಸ್ಥಿತಿಗಳು ಬಹಳ ಬಡ ಪರಿಸ್ಥಿತಿಯಲ್ಲಿದ್ದವು.
But during the last ten years, they found Jesus and began to follow Jesus.
ಹತ್ತು ವರ್ಷಗಳಿಂದ ಅವರು ಯೇಸುವನ್ನು ಕಂಡುಕೊಂಡು ಯೇಸುವನ್ನು ಹಿಂಬಾಲಿಸುವುದಕ್ಕೆ ಪ್ರಾರಂಭಿಸಿದರು.
They loved Jesus.
ಅವರು ಯೇಸುವನ್ನು ಪ್ರೀತಿಸಿದರು.
And for the past seven years, they've been trying to get their own house.
ಕಳೆದ ಏಳು ವರ್ಷಗಳಿಂದ ಸ್ವಂತ ಮನೆ ಹೊಂದಬೇಕೆಂದು ಪ್ರಯತ್ನ ಮಾಡುತ್ತಿದ್ದರು.
But they had been disappointed to get this big blessing.
ಈ ದೊಡ್ಡ ಆಶೀರ್ವಾದ ಹೊಂದುವುದರಲ್ಲಿ ಅವರು ನಿರಾಶೆಗೊಂಡರು.
Nothing worked out.
ಯಾವುದೂ ಕೆಲಸ ಮಾಡಲಿಲ್ಲ.
It was at this time the family enrolled in the Jesus Calls Family Blessing Plan.
ಇಂತಹ ಸಂದರ್ಭದಲ್ಲಿ ಕುಟುಂಬವು ಯೇಸು ಕರೆಯುತ್ತಾನೆ ಕುಟುಂಬ ಆಶೀರ್ವಾದ ಯೋಜನೆಯಲ್ಲಿ ನೋಂದಾಯಿಸಿಕೊಂಡರು.
Every month they have been supporting the Jesus Calls ministry through the Family Blessing Plan.
ಪ್ರತಿ ತಿಂಗಳು ಕುಟುಂಬ ಆಶೀರ್ವಾದ ಯೋಜನೆಯ ಮೂಲಕ ಯೇಸು ಕರೆಯುತ್ತಾನೆ ಸೇವೆಗೆ ಸಹಾಯ ಮಾಡುತ್ತಿದ್ದಾರೆ.
In the year twenty twenty,
ಎರಡು ಸಾವಿರದ ಇಪ್ಪತ್ತನೇ ಇಸವಿಯಲ್ಲಿ
as they were watching the Jesus Calls program,
ಅವರು ಯೇಸು ಕರೆಯುತ್ತಾನೆ ಕಾರ್ಯಕ್ರಮ ವೀಕ್ಷಿಸುತ್ತಿರುವಾಗ
I had called the name of their daughter.
ಅವರ ಮಗಳ ಹೆಸರು ಹಿಡಿದು ನಾನು ಕರೆದೇನು.
Only the father is the Family Blessing Plan partner.
ತಂದೆ ಮಾತ್ರ ಕುಟುಂಬ ಆಶೀರ್ವಾದ ಯೋಜನೆ ಪಾಲುದಾರರಾಗಿದ್ದರು.
But I called the daughter led by the Holy Spirit.
ಪವಿತ್ರಾತ್ಮನ ನಡೆಸುವಿಕೆಯ ಮೂಲಕವಾಗಿ ಮಗಳ ಹೆಸರನ್ನು ಕರೆದೇನು.
And the Holy Spirit made me say, Kalpana,
ಪವಿತ್ರಾತ್ಮನು ಕಲ್ಪನಾ ಎಂದು ಕರೆಯುವುದಕ್ಕೆ ಸಹಾಯ ಮಾಡಿದರು.
God is going to give you your own house.
ದೇವರು ನಿನಗೆ ನಿನ್ನ ಸ್ವಂತ ಮನೆಯನ್ನು ಕೊಡುವುದಕ್ಕೆ ಬಯಸುತ್ತಾನೆ.
God will build your house.
ದೇವರು ನಿಮ್ಮ ಮನೆಯನ್ನು ಕಟ್ಟುವನು.
What a miraculous prophecy.
ಎಂತಹ ಅದ್ಭುತಕರ ಪ್ರವಾದನೆ!
God heard that prophecy and the prayers.
ಆ ಪ್ರವಾದನೆ ಮತ್ತು ಪ್ರಾರ್ಥನೆ ದೇವರು ಕೇಳಿದರು.
And the next year itself,
ಮುಂದಿನ ವರ್ಷದಲ್ಲಿಯೇ
they received a beautiful house in the fourteenth floor of a newly constructed tower.
ಹೊಸದಾಗಿ ಕಟ್ಟಲ್ಪಟ್ಟಂತಹ ಒಂದು ಗೋಪುರದಲ್ಲಿ ಹದಿನಾಲ್ಕನೇ ಮಹಡಿಯಲ್ಲಿ ಸುಂದರವಾದ ಮನೆ ಅವರು ಹೊಂದಿಕೊಂಡರು.
God made the promoters build the tower newly for them,
ಅವರಿಗೋಸ್ಕರ ಗೋಪುರ ಹೊಸದಾಗಿ ಕಟ್ಟುವುದಕ್ಕಾಗಿ ಅಲ್ಲಿ ದೇವರು ಸಹಾಯ ಮಾಡಿದರು.
exactly according to the prophecy.
ಖಂಡಿತವಾಗಿ ಪ್ರವಾದನೆ ಹೇಳಿದ ಹಾಗೆಯೇ
And today they have their own house.
ಇಂದು ಅವರಿಗೆ ಸ್ವಂತ ಮನೆಯಿದೆ.
God knows you, knows the blessings He has for you,
ದೇವರು ನಿಮ್ಮನ್ನು ತಿಳಿದುಕೊಂಡಿದ್ದಾನೆ. ನಿಮಗೋಸ್ಕರ ಇರುವ ಆಶೀರ್ವಾದಗಳನ್ನು ತಿಳಿದಿದ್ದಾನೆ.
because you love Him.
ಯಾಕೆಂದರೆ ನೀವು ಆತನನ್ನು ಪ್ರೀತಿಸುತ್ತೀರಿ.
Father, show that you have accepted the love of your children.
ತಂದೆಯೇ, ನಿನ್ನ ಮಕ್ಕಳ ಪ್ರೀತಿ ಸ್ವೀಕಾರ ಮಾಡಿದ್ದೀ ಎಂದು ಅವರಿಗೆ ತೋರಿಸು.
How much sacrifice they have made.
ಅವರು ಎಷ್ಟೋ ತ್ಯಾಗ ಮಾಡಿದಾರಲ್ಲವೇ.
Now build a beautiful house for them immediately, Lord.
ತಕ್ಷಣವಾಗಿ ಸುಂದರವಾದ ಮನೆಯನ್ನು ಕರ್ತನೇ ಅವರಿಗಾಗಿ ಕಟ್ಟು.
Build their family life.
ಅವರ ಕುಟುಂಬ ಜೀವಿತ ಕಟ್ಟು.
Heal their bodies and build the stature for them.
ಅವರ ದೇಹಗಳನ್ನು ಸ್ವಸ್ಥಪಡಿಸಿ ಅವುಗಳನ್ನು ಕಟ್ಟು.
Reward them for their faithfulness.
ಕರ್ತನೇ, ಅವರ ನಂಬಿಗಸ್ತಿಕೆಗಾಗಿ ಪ್ರತಿಫಲ ಕೊಡು.
Build their finances.
ಅವರ ಆರ್ಥಿಕತೆಯನ್ನು ಕಟ್ಟು.
Remove the debts.
ಸಾಲವನ್ನು ತೆಗೆದುಹಾಕು.
Build the wisdom and a career for the children
ಮಕ್ಕಳಿಗಾಗಿ ವೃತ್ತಿ ಮತ್ತು ಜ್ಞಾನವನ್ನು ಕಟ್ಟು.
and prosper their future.
ಅವರ ಭವಿಷ್ಯ ಅಭಿವೃದ್ಧಿಪಡಿಸು.
Build the family life for the children.
ಅವರ ಮಕ್ಕಳಿಗಾಗಿ ಕುಟುಂಬ ಜೀವಿತವನ್ನು ಕಟ್ಟು.
Let these blessings come upon them right now in Jesus' name.
ಈಗಲೇ ಈ ಆಶೀರ್ವಾದಗಳು ಯೇಸುವಿನ ನಾಮದಲ್ಲಿ ಬರಲಿ.
Let the demons and the oppressions go in Jesus' name.
ಎಲ್ಲ ದುರಾತ್ಮಗಳು, ಅವನ ಬಾಧೆಗಳು ಯೇಸುವಿನ ನಾಮದಲ್ಲಿ ಹೋಗಲಿ.
Let them have freedom to expand in Jesus' name.
ಯೇಸುವಿನ ನಾಮದಲ್ಲಿ ವಿಸ್ತಾರವಾಗುವುದಕ್ಕಾಗಿ ಅವರು ಸ್ವತಂತ್ರತೆ ಹೊಂದಲಿ.
Let them expand and enlarge on all sides.
ಕರ್ತನೆ, ಅವರು ಎಲ್ಲ ಕಡೆಗಳಲ್ಲಿಯೂ ಹಬ್ಬಿಕೊಳ್ಳಲಿ, ವ್ಯಾಪಿಸಿಕೊಳ್ಳಲಿ.
I release them in Jesus' name.
ಯೇಸುವಿನ ನಾಮದಲ್ಲಿ ಅವರನ್ನು ಬಿಡುಗಡೆ ಮಾಡುತ್ತೇನೆ.
Thank you, Lord, for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ ಕರ್ತನೆ.
Let everybody help them.
ಪ್ರತಿಯೊಬ್ಬರು ಅವರಿಗೆ ಸಹಾಯ ಮಾಡಲಿ.
Let your angels do everything for them.
ನಿಮ್ಮ ದೇವದೂತರು ಅವರಿಗಾಗಿ ಎಲ್ಲವನ್ನು ಮಾಡಲಿ, ಯೇಸುವಿನ ನಾಮದಲ್ಲಿ, Amen.
In Jesus' name. Amen. My friend, you too can become a family blessing plan partner.
ನನ್ನ ಸ್ನೇಹಿತನೇ, ನೀವು ಕೂಡ ಕುಟುಂಬ ಆಶೀರ್ವಾದ ಯೋಜನೆಯ ಪಾಲುದಾರರಾಗಬಹುದು.
Here's how you can do it.
ಈ ರೀತಿಯಾಗಿ ನೀವು ಮಾಡಬಹುದು.
ಏಸು ಕರೆಯುತ್ತಾನೆ ಕುಟುಂಬ ಆಶೀರ್ವಾದ ಯೋಜನೆ. ಇದರಲ್ಲಿ ಸೇರುವ ನಿಮ್ಮೆಲ್ಲರಿಗಾಗಿ ಇಪ್ಪತ್ನಾಲ್ಕು ಗಂಟೆಗಳು ಪ್ರಾರ್ಥನಾ ಗೋಪುರದಲ್ಲಿ ಪ್ರಾರ್ಥನೆ ಮಾಡುವುದರೊಟ್ಟಿಗೆ ನೀವು ಕೋಟಿಗಟ್ಟಲೆ ಜನರ ಕಣ್ಣೀರು ಒರೆಸಲ್ಪಡಲು ಕಾರಣವಾಗುವುದರಿಂದ ನೀವು ಆಶೀರ್ವದಿಸಲ್ಪಡುವುದು ನಿಶ್ಚಯ. W W W dot jesus calls dot O R G ಮತ್ತು ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ಇಂದೇ ಸೇರಿರಿ. ಏಸು ಕರೆಯುತ್ತಾನೆ ಕುಟುಂಬ ಆಶೀರ್ವಾದ ಯೋಜನೆಯಲ್ಲಿ ನಾವು ನಿಮ್ಮ ಕುಟುಂಬ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುತ್ತೇವೆ.